ಬಾಗಲಕೋಟೆಯಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಕೊಪ್ಪದ ಗಂಗಾಧರ ಅಜ್ಜನವರ ವಂಶಸ್ಥ ರವೀಂದ್ರ ಮುತ್ಯ, ಕಾಲಜ್ಞಾನ ಪುಸ್ತಕ ನನ್ನ ಬಳಿ ಇದ್ದಾಗ ಕಾಲಜ್ಞಾನ ಹೇಳುವುದಕ್ಕೆ ಹೇಗೆ ಸಾಧ್ಯ? ಮೂಲ ಬಬಲಾದಿ ಕಾಲಜ್ಞಾನ ಪುಸ್ತಕದ ಪ್ರಕಾರ ಕಾಲಜ್ಞಾನ ಸಾರಿಲ್ಲ, ಇದು ಜನರ ದಾರಿ ತಪ್ಪಿಸುವ ವಾಣಿ ಎಂದು ಆರೋಪಿಸಿದ್ದಾರೆ. ವಿಜಯಪುರದ ಬೆಂಕಿ ಬಬಲಾದಿ ಸದಾಶಿವ ಮುತ್ಯಾನ ಮಠದ ಶ್ರೀ ಸದಾಶಿವ ಮುತ್ಯ ನಿನ್ನೆ ಸ್ಫೋಟಕ ಕಾಲಜ್ಞಾನ ಭವಿಷ್ಯ ನುಡಿದಿದ್ರು. ಆದರೆ ಇದೀಗ ಅವರ ಕಾಲಜ್ಞಾನ ವಾಣಿ ಬಗ್ಗೆ ಅಪಸ್ವರ ಕೇಳಿಬಂದಿದೆ. ಈ ವರ್ಷದ ಬಬಲಾದಿ ಕಾಲಜ್ಞಾನ ನೈಜ ಕಾಲಜ್ಞಾನ ವಾಣಿಯಲ್ಲ. ಮೂಲ ಬಬಲಾದಿ ಕಾಲಜ್ಞಾನ ಪುಸ್ತಕದ ಪ್ರಕಾರ ಕಾಲಜ್ಞಾನ ಸಾರಿಲ್ಲ, ಇದು ಜನರ ದಾರಿ ತಪ್ಪಿಸುವ ವಾಣಿ ಎಂದು ಕೊಪ್ಪದ ಗಂಗಾಧರ ಅಜ್ಜನವರ ವಂಶಸ್ಥ ರವೀಂದ್ರ ಮುತ್ಯ ಹೇಳಿದ್ದಾರೆ. ಇವರು ಹೇಳುವ ಕಾಲಜ್ಞಾನ ಯಾರು ಬರೆದುಕೊಟ್ಟಿದ್ದು? ವಿಜಯಪುರ ಬಬಲಾದಿ ಮಠದಿಂದ ಅಂತರ ಕಾಯ್ದುಕೊಂಡಿರುವ ರವೀಂದ್ರ ಮುತ್ಯ ನಗರದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿ, ಗುರುನಾಥ ಮುತ್ಯರವರು ಬರೆದ ಕಾಲಜ್ಞಾನವಾಣಿ ಉಲ್ಲೇಖವಿರುವ ಮೂಲ ಪುಸ್ತಕ ನನ್ನ ಬಳಿ ಇದೆ. ಪುಸ್ತಕ ಇರೋದು ಅದೊಂದೇ. ಅದನ್ನು ನೋಡಿ ದೈವಿ ಭಾವದಿಂದ ಕಾಲಜ್ಞಾನ ಹೇಳಬೇಕು. ಆ ಪುಸ್ತಕ ನನ್ನ ಬಳಿ ಇದ್ದಾಗ ಕಾಲಜ್ಞಾನ ಹೇಳುವುದಕ್ಕೆ ಹೇಗೆ ಸಾಧ್ಯ? ಇವರು ಹೇಳುವ ಕಾಲಜ್ಞಾನ ಯಾರು ಬರೆದುಕೊಟ್ಟಿದ್ದು? ಬಬಲಾದಿ ಕಾಲಜ್ಞಾನ ಅಂತ ಈ ವರ್ಷ ತಪ್ಪು ಸಂದೇಶ ಹೋಗಿದೆ. 400 ವರ್ಷಗಳ ಹಿಂದೆ ಬರೆದಿಟ್ಟ ಕಾಲಜ್ಞಾನ ಇದಲ್ಲ ಎಂದು ನಾನು ಸ್ಪಷ್ಟವಾಗಿ ಹೇಳ್ತೀನಿ ಎಂದಿದ್ದಾರೆ.
ಸುಕ್ಷೇತ್ರ ಹಿರಿಹೊಳಿ ದಂಡೆಯಲ್ಲಿ ಇರುವಂಥ ಬಬಲಾದಿ ಕ್ಷೇತ್ರ ಏನೈತಿ, ಈ ಬಬಲಾದಿ ಕ್ಷೇತ್ರದೊಳಗ 1894-95ರಿಂದ ನಮ್ಮ ಪೂರ್ವಜರಾದ ಗಂಗಾಧರಪ್ಪ ಅವರು, ಅನಂತರ ಚೆನ್ನಯ್ಯಪ್ಪನವರು, ಅನಂತರ ಇಲ್ಲಿವರೆಗೆ ನನ್ನ ಮರಿಮೊಮ್ಮಗನ. ಇವತ್ತು ನನ್ನ ಹೆಸರು ರವೀಂದ್ರ. ಇವತ್ತು ಈ ಕಾಲಜ್ಞಾನವನ್ನ ಈ ಕಾಲ ಕಾಲಾಂತರ ಗುರು ಅಪ್ಪಣೆ ಮೇರೆಗೆ ಈ ಕಾಲಜ್ಞಾನವನ್ನು ನಾವು ಸಾರಿವಿ. ಮತ್ತು ಈ ಕಾಲಜ್ಞಾನವನ್ನು 400 ವರ್ಷದಿಂದ ಏನು ಅಪ್ಪವ್ರು ಚಿಕ್ಕಪ್ಪನವ್ರು ಬರೆದಿಟ್ಟಂಥ ಕಾಲಜ್ಞಾನ ವರ್ಷಕ್ಕೆ ಒಂದಪ್ಪ ಅನ್ನೋದು. ಈ ಒಂದು ಕಾಲಜ್ಞಾನ ಯಾರ ಕಡೆನೂ ಇಲ್ಲ. ಸದಾಶಿವನವ್ರು ಕೊಟ್ಟದ್ದು ಗಂಗಾಧರಪ್ಪನವ್ರ ಕೈ, ಮತ್ತೆ ಯಾರ ಕೈ ಕೊಟ್ಟಿಲ್ಲ. ಮತ್ತೆ ಇನ್ಯಾವ ಕಾಲಜ್ಞಾನ? ಈಗ ಎಲ್ಲರಿಗೂ ವಾಸ್ತವ ಸ್ಥಿತಿ ನೋಡುತ್ತ, ನನ್ನ ಕಡೆ ಕಾಲಜ್ಞಾನ, ನಿನ್ನ ಕಡೆ ಕಾಲಜ್ಞಾನ ಅಂದ್ರೆ ಇವು ಎಲ್ಲಿಂದ ಬಂದು ಕಾಲಜ್ಞಾನ? ಯಾವ್ದು ಯಾವ್ದಕ್ಕೂ ಸಂಬಂಧ ಇಲ್ಲ, ಯಾವ ಯಾವ್ದಕ್ಕೂ ತಾಳೆ ಇಲ್ಲ. ಅದಕ್ಕೆ ಪ್ರತಿ ವರ್ಷ ಹಿರುವಳಿ ದಂಡೆ ಫಸ್ಟ್ ಪರಂಪರೆ ಭಾಗವಾಗಿ ಹಿರುವಳಿ ದಂಡೆಯಲ್ಲಿ ಕಾಲಜ್ಞಾನ ಗುರು ಅಪ್ಪಣೆ ಐತಿ, ಈ ಕಾಲ ಸಾರ್ತಿದ್ವಿ. ನಂದ 2008-9ರಿಂದ 2024ರವರೆಗೆ ಈ ಕಾಲಜ್ಞಾನ ಆ ಅಪ್ಪವರ ಈ ಗುರು ಅಪ್ಪನ ಮುಖಾಂತರ ನಾನು ಸಾರಿದ್ದೆ. ಆದ್ರೆ ವಾಸ್ತವ ಪರಿಸ್ಥಿತಿ ಗುಂಡಾವರ್ತನೆ ಮತ್ತು ಒಂದ ಅಡ್ಡಿ ಆತಂಕ, ಭಯ, ದೌರ್ಜನ್ಯದ ಮುಖಾಂತರ, ಹುಡುಗರ ಗುಂಪುಗಾರಿಕೆ ಮುಖಾಂತರ ಅಲ್ಲಿ ಅಡ್ಡಿ ಆತಂಕ, ಈ ವರ್ಷದ ಕಾಲಜ್ಞಾನಕ್ಕ ಅಡ್ಡಿ ಆತಂಕ ಮಾಡಿದ್ರು. ಮತ್ ಸಿದ್ದು ವಿನಾಯಕನು ಅಂತಾರ, ಉರ್ಫ್ ವಿನಾಯಕ ಹೊಳೆಮಠ, ಮಲ್ಲಯ್ಯ ಹೊಳೆಮಠ ಅವರು ಇದನ್ನ ಮಾಡ್ತಾರ. ಇದು ಮಾಡುದು ಶ್ರೀಮಠಕ್ಕೂ ಬಹಳ ಅಪಚಾರ, ಎಲ್ಲರ ಭಕ್ತರ ಮನಸ್ಸಿಗೂ ನೋವಾಗೈತೆ, ನಮ್ಮ ಮನಸ್ಸಿಗೂ ಅಗಾಧವಾದ ನೋವಾಗೈತೆ. ಯಾಕೆ ಈ ಪರಂಪರೆಯನ್ನ ತಪ್ಪಿಸಿದ್ರಲ್ಲ ಕಾಲ ಕಾಲಾಂತರ. ಅಲ್ಲಿ ಬಬಲಾದಿ ಗ್ರಾಮಸ್ಥರು ಹೇಳಿದ್ರು, ಗುರು ಹಿರಿಯರು ಹೇಳಿದ್ರು. ಏನಿದು ಗುರು ಹಿರಿಯರು ಹೇಳ್ತಾರಂದ್ರ, ಅಪ್ಪವರು ನಾ ಹುಟ್ಟಿದ ಅವ್ರು 70-80 ವರ್ಷದವ್ರು ಹೇಳ್ತಾರ, 75, 78 ವರ್ಷದವ್ರು ಹೇಳ್ತಾರ. ಅಪ್ಪಾರ ನೀವು ಎಂದಿನಿಂದ ಬಂದು ನಮಗೂ ಗೊತ್ತಿಲ್ಲ. ಈ ವರ್ಷ ಏನಂತ ನಾನು ಬರುವ ಮುಂದ ಅಪ್ಪರು ಏನಿದು, ಏನ್ ನಡೆಯಾಗ್ತದೆ ಬಬಲಾದಿ ಹಿರಿಯರು ಕೇಳ್ತಾರೆ, ಏನ್ ನಡೆಯಾಕತ್ತದ? ಯಾರಿಗೂ ಅಷ್ಟು ಹೊರಗಿಂದ ಅಷ್ಟು ಹುಡುಗರು ಬಂದಂದ್ರೆ ಯಾರಿಗೂ ಹೇಳುವಂತ ಧೈರ್ಯ ಬಬಲಾದಿ ಉಳಿದಿಲ್ಲ. ಎಲ್ಲರಿಗೂ ಭಯ ಮಾಡ್ತಂದ್ರೆ ಒಬ್ಬ ಗೌಡ ಹೇಳ್ತಾನ, ಹೊಡಸ್ಕೊಂಡು ಬಡಸ್ಕೊಂಡು ಮಂದಿ ಬರತೈತಲ್ರಿ ಅಂತ ಹೇಳ್ತಾರ. ಅಂದ್ರ ಇದು ಯಾವ ನ್ಯಾಯ? ಅದಕ್ಕ ಈ ವರ್ಷದ ಕಾಲ ಜ್ಞಾನ ಜಗತ್ತಿ ಮುಚ್ಚಿಟ್ಟು ಅಂತ ಅದು ನಂದು ತಪ್ಪಾದೀತು. ಗುರು ಅಪ್ಪಣೆ ಮುಖಾಂತರ ನಾನು ಅಲ್ಲಿ ಆ ಸೇವೆಯನ್ನು ಮಾಡ್ಬೇಕಾಗಿತ್ತು. ನಾನು ತಿರುವಳದಂಡಿಲಿ ಆ ಒಳದಂಡಿ ಕಾಲಜ್ಞಾನ ಸಾರ್ಬೇಕಾದಿ ಈ ಪರಂಪರೆಗೆ ಅಡ್ಡಿ ಆತಂಕ ತಂದೊಡ್ಡಿದವರಿಗೆ ನಾನೇನು ಹೇಳಬಯಸಲ್ಲ. ಗುರುನಾಥ ಚಂದ್ರಗಿರಿ ದೇವಿನ ಹೇಳ್ತಾರ. ಮತ್ತು ಈ ಕಾಲಜ್ಞಾನವನ್ನ ಈ ವರ್ಷ ಆ ಬಬಲಾದಿ ತೇರು ಮುಗಿದ 5ನೇ ದಿವಸಕ್ಕೆ ಈ ವರ್ಷ ರಥೋತ್ಸವ ಇಟ್ಕೊಂಡಿವಿ. ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಬುದ್ಧೆಕುಲ ಗ್ರಾಮದೊಳಗೆ ರಥೋತ್ಸವ ಇಟ್ಕೊಂಡಿವಿ. ಆ ರಥೋತ್ಸವ ಮುಗಿದ ಮರುಗಳಿಗೆ ಮರು ದಿವಸ ಏನೈತಲ್ಲ, ಬುಧವಾರ ದಿವಸ ಈ ಅನ್ನಪ್ರಸಾದ ಪಂಕ್ತಿಯ ಮುಖಾಂತರ ಈ ಕಾಲಜ್ಞಾನವನ್ನ ಅಪ್ಪವ್ರು 400 ವರ್ಷದಿಂದ ಏನ್ ಬರೆದಿಟ್ಟ ನಿಜವಾದ ಕಾಲಜ್ಞಾನ, ಅಸಲಿ ಕಾಲಜ್ಞಾನವನ್ನ ಅಲ್ಲೇ ನಂದಲ್ಲ ಇದು ಆಸ್ತಿ, ಅಪ್ಪವರ ಏನ್ ಬರೆದಿಟ್ಟಂತ ಆಸ್ತಿ ಜಗತ್ತಿನ ಆಸ್ತಿ, ಜಗತ್ತಿನ ತಿಳಿಸ್ಬೇಕಾಯ್ತು. ಅದಕ್ಕ ಜಗತ್ತು ಹೇಳ್ಬೇಕಾಯ್ತಿ. ಅದು ಗುರು ಅಪ್ಪಣೆ ಅಂತ ತಿಳ್ಕೊಂಡ, ದೇವಿ ಅಪ್ಪಣೆ ಅಂತ ತಿಳ್ಕೊಂಡು ಅದನ್ನ ಆ ಕಾರ್ಯಕ್ರಮವನ್ನು ನಾವು ಮಾಡ್ತೀವಿ ಅಂತ ಹೇಳ್ತಾರೆ.